ಈ ಒಂದು ತರಗತಿಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಪದ್ಯಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ಪದ್ಯಕ್ಕೆ ಹೋಗೋಕ್ಕೆ ಮೊದಲು ಕವಿ ಪರಿಚಯವನ್ನು ನೋಡೋಣ. ಕವಿ ಕುವೆಂಪು ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುವೆಂಪು ಎಂಬುದು ಇವರ ಕಾವ್ಯನಾಮ. ಇವರು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದರು. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಗ್ರಾಮ. ಇವರು ಕವಿಗಳಾಗಿ, ಲೇಖಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಹಾಗೆ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಶ್ರೀರಾಮಾಯಣ ದರ್ಶನಂ ಎನ್ನುವ ಮಹಾಕಾವ್ಯವನ್ನು ರಚನೆ ಮಾಡಿದ್ದಾರೆ. ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಕವನಗಳು ಹೀಗೆ ಇಪ್ಪತ್ತ ಮೂರು ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಹಾಗೆ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಎನ್ನುವ ಕಾದಂಬರಿಗಳನ್ನು ರಚನೆ ಮಾಡಿದ್ದಾರೆ. ಇವರ ಕಥಾ ಸಂಕಲನಗಳು ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು. ಇವರು ಬರೆದಿರುವಂತಹ ನಾಟಕಗಳು ಯಮನ ಸೋಲು, ಜಲಗಾರ, ಬಿರುಗಾಳಿ, ಮಹಾರಾತ್ರಿ, ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನೀನ ಹೀಗೆ ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇವರ ಆತ್ಮಕತೆ ನೆನಪಿನ ದೋಣಿಯಲ್ಲಿ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ನಮ್ಮ ಕನ್ನಡ ನಾಡಿನ ನಾಡಗೀತೆಯನ್ನು ರಚನೆ ಮಾಡಿದಂತಹ ಕವಿ ಕುವೆಂಪು. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಕುವೆಂಪುರವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸುವುದಾಗಿ ಆದೇಶ ಹೊರಡಿಸಿದೆ. ಇವರು ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ನಿಧನರಾದರು. ಪದ್ಯ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಕವಿ ಕುವೆಂಪು. ಈ ಒಂದು ಪದ್ಯದಲ್ಲಿ ಯಾವ ಹಳೆಯ ಕಾಲದ ಶಾಸ್ತ್ರ ಏನು ಹೇಳಿದರೆ ಏನೋ, ಪ್ರಸ್ತುತತೆಯಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರು. ನಾವು ಮೂಢನಂಬಿಕೆಗಳನ್ನು ಬಿಟ್ಟು ಬದುಕಬೇಕು. ನಾವೆಲ್ಲ ಸೋದರರ ಹಾಗೆ ಜಾತಿ ಧರ್ಮ ಮತಗಳನ್ನು ಬಿಟ್ಟು ಬದುಕಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಪದ್ಯಭಾಗವನ್ನು ನೀಡಲಾಗಿದೆ. ಮೊದಲು ಪದ್ಯಭಾಗವನ್ನು ಒಂದು ಸಾರಿ ಓದುತ್ತೇನೆ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರಿದಿಟ್ಟು ದಿಂದೆಮಗೆ ಕಟ್ಟೇನು, ನಿನ್ನೆದೆಯ ದನಿಯೇ ಋಷಿ ಮನು ನಿನಗೆ ನೀನು. ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯಬೇಕೇನು? ನೊಂದವರ ಕಂಬನಿಯ ನುರಸಿ ಸಂತೈಸುವೊಡೆ ಶಾಸ್ತ್ರ ಪ್ರಮಾಣವದಕ್ಕಿರಲೇಬೇಕೇನು? ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನು? ಅಂತು ಮನು ತಾನು ಹೇಳಿರಲಾರನಯ್ಯಯ್ಯೋ, ಹೇಳಿದ್ದರವನನು ಶಾಸ್ತ್ರದೊಳೆ ಸುತ್ತಿ ಸ್ವರ್ಗ ಹೋಗಲಿ ಮತ್ತೆ ನರಕ ಬಂದರೂ ಬರಲಿ. ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ. ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದೂ ಇಲ್ಲ, ಸ್ವರ್ಗ ನರಕಗಳೇನು ಶಾಸ್ತ್ರಸ್ಥವಲ್ಲ. ಎದೆಯ ಧನಿ ಧರ್ಮನಿಧಿ, ಕರ್ತವ್ಯವದುವೇ ವಿಧಿ, ನಂಬದನು ಅದನುಳಿದು ಋಷಿಯ ಬೇರಿಲ್ಲ. ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ. ಪದ್ಯದ ಒಂದೊಂದು ಭಾಗದ ಭಾವಾರ್ಥವನ್ನು ನಾನು ತಿಳಿಸ್ತಾ ಹೋಗ್ತೇನೆ. Yava Kalada Shasthravenu Helidarenu, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರಿದಿಟ್ಟು ದಿಂದೆಮಗೆ ಕಟ್ಟೇನು, ನಿನ್ನೆದೆಯ ದನಿಯೇ ಋಷಿ ಮನು ನಿನಗೆ ನೀನು. ಅಂದರೆ ಯಾವ ಕಾಲದ ಶಾಸ್ತ್ರ ಏನನ್ನ ಹೇಳಿದರೆ ಏನು, ನಮ್ಮ ಎದೆಯ ದನಿಯ ಮಾತನ್ನ, ಅಂದರೆ ನಮ್ಮ ಮನಸ್ಸಿನ ಮಾತನ್ನ ನಾವು ಕೇಳಬೇಕು. ಯಾವುದೋ ಕಾಲದಲ್ಲಿ ಮನು ಬರೆದಿರುವುದೆಲ್ಲ ಶಾಸ್ತ್ರ ಎನ್ನುತ್ತಾ ಅದನ್ನು ನಾವು ಈಗ ಬಳಸಬೇಕೇ? ಆ ಶಾಸ್ತ್ರಗಳು, ಸಾಮಾಜಿಕ ಕಟ್ಟಳೆಗಳು ನಮಗೆ ಇಂದು ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾ, ನಿನ್ನ ಎದೆಯ ಬಡಿತವೇ ನಿನ್ನ ಮನಸ್ಸು, ನಿನ್ನ ಮನಸ್ಸು ಹೇಳುವುದನ್ನು ನೀನು ಮಾಡು, ಆಗ ನಿನಗೆ ನೀನೇ ಮನು, ನಿನಗೆ ನೀನೇ ಜ್ಞಾನಿ ಆಗುತ್ತೀಯ ಅಂತ ಹೇಳ್ತಾ ಇದ್ದಾರೆ. ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯಬೇಕೇನು? ನೊಂದವರ ಕಂಬನಿಯ ನುರಸಿ ಸಂತೈಸುವೊಡೆ ಶಾಸ್ತ್ರ ಪ್ರಮಾಣವದಕ್ಕಿರಲೇಬೇಕೇನು? ಅಂದರೆ ಕುಡಿಯಲು ನೀರನ್ನು ಕೊಡುವುದಕ್ಕೆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಬೇಕೇ? ಅಂದರೆ ಬಾಯಾರಿಕೆಯಿಂದ ಮನೆಗೆ ಬರುವ ಸೋದರನಿಗೆ ಕುಡಿಯಲು ನೀರನ್ನು ಕೊಡುವುದಕ್ಕೆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಬೇಕೇ? ಅಂದರೆ ಇಲ್ಲಿ ಬಾಯಾರಿಕೆಯಿಂದ ಮನೆ ಬಾಗಿಲಿಗೆ ಬರುವ ಸೋದರನಿಗೆ ಕುಡಿಯಲು ನೀರನ್ನು ಕೊಡೋದಕ್ಕೆ ಮನುಧರ್ಮದ ಶಾಸ್ತ್ರವನ್ನು ನಾವು ಅನುಸರಿಸಬೇಕಾ? ಅಂದರೆ ಅವನು ಯಾವ ಜಾತಿ, ಯಾವ ಕುಲ, ಯಾವ ಧರ್ಮ, ಅವನು ಕೆಳ ಜಾತಿನ ಅಂತ ಯೋಚನೆ ಮಾಡಿ ನೀರನ್ನು ಕೊಡಬೇಕಾ? ಹಾಗಂತ ಮನುಧರ್ಮಶಾಸ್ತ್ರ ಹೇಳುತ್ತಾ ಆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಿ ನೀರಿಲ್ಲವೆಂದು ಹೇಳುವುದು ಧರ್ಮನ? ಅಂದರೆ ನೊಂದವರ ಕಣ್ಣೀರನ್ನು ಹೊರೆಸಲು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಶಾಸ್ತ್ರವನ್ನು ನೋಡಬೇಕೇನು?
ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಕುವೆಂಪು ಅವರು. ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನು? ಪಂಚಮರ ಶಿಶುವೊಂದು, ಪಂಚಮರು ಅಂದರೆ ಕೆಳವರ್ಗದ ಜನ, ಕೆಳವರ್ಗದ ಮಗುವೊಂದು ಕೆರೆಯಲ್ಲಿ ಮುಳುಗುತ್ತಿದ್ದರೆ ದಡದಲ್ಲಿ ನಿಂತಿರುವ ನಾವು ಮುಳುಗಲಿ ಬಿಡು, ಅದು ಕೆಳವರ್ಗದವರ ಮಗು ಎಂದು ಮಾಡಿದರೆ ಅದಕ್ಕಿಂತ ಕ್ರೂರತನ, ಅವನಿಗಿಂತ ಕ್ರೂರಿ ಬೇರಾರೂ ಇಲ್ಲ. ಆ ಕೆಳವರ್ಗದ ಮಗುವನ್ನು ಮುಟ್ಟಿದರೆ ಬ್ರಹ್ಮತ್ವ ಅಂದರೆ ಬ್ರಾಹ್ಮಣತ್ವ ಕೆಟ್ಟು ಹೋಗುವುದು ಎಂದು ಸುಮ್ಮನಿದ್ದರೆ, ಬ್ರಾಹ್ಮಣತ್ವ ಕೆಟ್ಟು ಹೋಗುವುದು ಎಂದು ಸುಮ್ಮನಿದ್ದರೆ ಅದು ಶಾಸ್ತ್ರ ಸಮ್ಮತವಲ್ಲ. ಹಾಗೇನಾದರೂ ಆ ಕೆಳವರ್ಗದ ಮಗುವನ್ನು ಮುಟ್ಟಲು ಹೋದವರ ವರ್ಣವೇನೂ ಹಾಳಾಗುವುದಿಲ್ಲ. ಹಾಳಾಗುತ್ತದೆ ಎಂದು ಮನುವು ಎಲ್ಲೂ ಹೇಳಿರಲೂ ಸಾಧ್ಯವಿಲ್ಲ ಎಂದು ಹೇಳ್ತಾ ಇದ್ದಾರೆ. ಅಂತು ಮನು ತಾನು ಹೇಳಿರಲಾರನಯ್ಯಯ್ಯೋ, ಹೇಳಿದ್ದರವನನ್ನು ಶಾಸ್ತ್ರದೊಳೆ ಸುತ್ತಿ ಸ್ವರ್ಗ ಹೋಗಲಿ ಮತ್ತೆ ನರಕ ಬಂದರೂ ಬರಲಿ, ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ. ಅಂದರೆ ಹಾಗೇನಾದರೂ ಮನು ವರ್ಣಭೇದ ಮಾಡಿ ಎಂದು ಹೇಳಿದ್ದರೆ ಅವನನ್ನು ಶಾಸ್ತ್ರದಲ್ಲಿಯೇ ಸುತ್ತಿ ಬಳಸಿ ಸ್ವರ್ಗ ನರಕ ಎನ್ನುತ್ತಿದ್ದರು. ಅಸಲಿ ಸ್ವರ್ಗ ಹೋದರೂ ಹೋಗಲಿ, ನರಕ ಬಂದರೂ ಬರಲಿ, ನಮ್ಮ ಎದೆಯಲ್ಲಿ ಧೈರ್ಯವನ್ನು ಮುಂದು ಮಾಡಿ ಎಲ್ಲವನ್ನು ಬಿಸಾಡಬೇಕು. ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದೂ ಇಲ್ಲ, ಸ್ವರ್ಗ ನರಕಗಳೇನು ಶಾಸ್ತ್ರಸ್ಥವಲ್ಲ. ಎದೆಯ ಧನಿ ಧರ್ಮನಿಧಿ, ಕರ್ತವ್ಯವದುವೇ ವಿಧಿ, ನಂಬದನು ಅದನುಳಿದು ಋಷಿಯ ಬೇರಿಲ್ಲ. ಅಂದರೆ ಯಾವ ಸ್ವರ್ಗವೂ ಹೋಗುವುದಿಲ್ಲ, ನರಕವೂ ಬರುವುದಿಲ್ಲ. ಅಂದರೆ ಯಾವ ಸ್ವರ್ಗವೂ ಇಲ್ಲ, ಯಾವ ನರಕವೂ ಇಲ್ಲ. ಸ್ವರ್ಗ ನರಕಗಳು ಇವೆ ಎಂದು ಯಾವ ಶಾಸ್ತ್ರದಲ್ಲಿಯೂ ಹೇಳಿಲ್ಲ ಅಂತ ಹೇಳ್ತಾ ನಮ್ಮ ಎದೆಯ ಧನಿಗೆ ನಾವು ಹೆಚ್ಚಿನ ಮಹತ್ವವನ್ನು ನೀಡಬೇಕು, ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು. ಆಗ ಎದೆಯ ಧರ್ಮವೇ ನಿಜವಾದ ಧರ್ಮ, ನಮ್ಮ ಕರ್ತವ್ಯವೇ ನಮ್ಮ ಧರ್ಮ ಆಗುತ್ತೆ. ಅದನ್ನು ಬಿಟ್ಟು ಬೇರೆ ಯಾವ ಮಾರ್ಗವೂ ಇಲ್ಲ. ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ. ಅಂದರೆ ಹಿಂದೆ ಜೀವಿಸುತ್ತಿದ್ದಂತಹ ಋಷಿಗಳು ಅವರೂ ಕೂಡ ನಮ್ಮಂತೆ ಮಾನವರೇ. ಅವರ ಶಾಸ್ತ್ರಗಳು ಅವರವರ ಕಾಲಕ್ಕೆ ಮಾತ್ರ ಸೀಮಿತವಾಗಿದೆ. ಆ ಶಾಸ್ತ್ರ ಅದನ್ನು ಹೇಳುತ್ತೆ, ಈ ಶಾಸ್ತ್ರ ಇದನ್ನು ಹೇಳುತ್ತೆ ಅಂತಕ್ಕಂತಹ ಮೂಢನಂಬಿಕೆಗಳನ್ನು ಬಿಟ್ಟು ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಾವು ನಮ್ಮ ಹೃದಯದ ಮಾತನ್ನು ಕೇಳಬೇಕು. ಕಾಲ ಕಾಲಕ್ಕೆ ತಕ್ಕಂತೆ ಆಯಾ ಧರ್ಮವನ್ನು ಪಾಲಿಸಬೇಕು. ಅದುವೇ ಶ್ರೀಧರ್ಮ ಸೂತ್ರವಾಗಬೇಕು ಎಂದು ಕವಿ ಈ ಒಂದು ಪದ್ಯಭಾಗದಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಮಾಜದಲ್ಲಿರ್ತಕ್ಕಂತಹ ಜಾತಿ ಮತ ಸಂಪ್ರದಾಯಗಳನ್ನು ಬಿಟ್ಟು ದೇವರನ್ನು ಪೂಜಿಸುವಾಗ ಮಾಡಲೇಬೇಕೆಂದು ಇರತಕ್ಕಂತಹ ಶಾಸ್ತ್ರದ ಕಟ್ಟಳೆಗಳನ್ನು ಬಿಟ್ಟು ತಾನೂ ತನ್ನವರೊಡನೆ ಪ್ರೀತಿ, ಕರುಣೆ, ಸಾಮರಸ್ಯದ ಸಹಬಾಳ್ವೆಯ ಜೀವನವನ್ನು ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಪದ್ಯದ ಸಂಪೂರ್ಣ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಪದ್ಯ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಕವಿ ಕುವೆಂಪು. ಈ ಒಂದು ಪದ್ಯದಲ್ಲಿ ಯಾವ ಹಳೆಯ ಕಾಲದ ಶಾಸ್ತ್ರ ಏನು ಹೇಳಿದ್ರೆ ಏನೋ, ಪ್ರಸ್ತುತತೆಯಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರು. ನಾವು ಮೂಢನಂಬಿಕೆಗಳನ್ನು ಬಿಟ್ಟು ಬದುಕಬೇಕು. ನಾವೆಲ್ಲ ಸೋದರರ ಹಾಗೆ ಜಾತಿ, ಧರ್ಮ, ಮತಗಳನ್ನು ಬಿಟ್ಟು ಬದುಕಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಪದ್ಯ ಭಾಗವನ್ನು ನೀಡಲಾಗಿದೆ. ಯಾವ ಕಾಲದ ಶಾಸ್ತ್ರ ಏನನ್ನ ಹೇಳಿದರೆ ಏನು, ನಮ್ಮ ಎದೆಯ ಧನಿಯ ಮಾತನ್ನ, ಅಂದರೆ ನಮ್ಮ ಮನಸ್ಸಿನ ಮಾತನ್ನ ನಾವು ಕೇಳಬೇಕು. ಯಾವುದೋ ಕಾಲದಲ್ಲಿ ಮನು ಬರೆದಿರುವುದೆಲ್ಲ ಶಾಸ್ತ್ರ ಎನ್ನುತ್ತಾ ಅದನ್ನು ನಾವು ಈಗ ಬಳಸಬೇಕೇ? ಆ ಶಾಸ್ತ್ರಗಳು, ಸಾಮಾಜಿಕ ಕಟ್ಟಳೆಗಳು ನಮಗೆ ಇಂದು ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾ, ನಿನ್ನ ಎದೆಯ ಬಡಿತವೇ ನಿನ್ನ ಮನಸ್ಸು, ನಿನ್ನ ಮನಸ್ಸು ಹೇಳುವುದನ್ನು ನೀನು ಮಾಡು, ಆಗ ನಿನಗೆ ನೀನೇ ಮನು, ನಿನಗೆ ನೀನೇ ಜ್ಞಾನಿ ಆಗುತ್ತೀಯ ಅಂತ ಹೇಳ್ತಾ ಇದ್ದಾರೆ. ಕುಡಿಯಲು ನೀರನ್ನು ಕೊಡುವುದಕ್ಕೆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಬೇಕೇ? ಅಂದರೆ ಬಾಯಾರಿಕೆಯಿಂದ ಮನೆಗೆ ಬರುವ ಸೋದರನಿಗೆ ಕುಡಿಯಲು ನೀರನ್ನು ಕೊಡುವುದಕ್ಕೆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಬೇಕೇ? ಅಂದರೆ ಇಲ್ಲಿ ಬಾಯಾರಿಕೆಯಿಂದ ಮನೆ ಬಾಗಿಲಿಗೆ ಬರುವ ಸೋದರನಿಗೆ ಕುಡಿಯಲು ನೀರನ್ನು ಕೊಡೋದಕ್ಕೆ ಮನುಧರ್ಮದ ಶಾಸ್ತ್ರವನ್ನು ನಾವು ಅನುಸರಿಸಬೇಕಾ? ಅಂದರೆ ಅವನು ಯಾವ ಜಾತಿ, ಯಾವ ಕುಲ, ಯಾವ ಧರ್ಮ, ಅವನು ಕೆಳ ಜಾತಿನ ಅಂತ ಯೋಚನೆ ಮಾಡಿ ನೀರನ್ನು ಕೊಡಬೇಕಾ? ಹಾಗಂತ ಮನುಧರ್ಮಶಾಸ್ತ್ರ ಹೇಳುತ್ತಾ ಆ ಮನುಧರ್ಮಶಾಸ್ತ್ರವನ್ನು ಅನುಸರಿಸಿ ನೀರಿಲ್ಲವೆಂದು ಹೇಳುವುದು ಧರ್ಮನ? ಅಂದರೆ ನೊಂದವರ ಕಣ್ಣೀರನ್ನು ಹೊರೆಸಲು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಶಾಸ್ತ್ರವನ್ನು ನೋಡಬೇಕೇನು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಕುವೆಂಪು ಅವರು. ಪಂಚಮರು ಅಂದರೆ ಕೆಳವರ್ಗದ ಜನ. ಕೆಳವರ್ಗದ ಮಗುವೊಂದು ಕೆರೆಯಲ್ಲಿ ಮುಳುಗುತ್ತಿದ್ದರೆ ದಡದಲ್ಲಿ ನಿಂತಿರುವ ನಾವು ಮುಳುಗಲಿ ಬಿಡು, ಅದು ಕೆಳವರ್ಗದವರ ಮಗು ಎಂದು ಮಾಡಿದರೆ ಅದಕ್ಕಿಂತ ಕ್ರೂರತನ, ಅವನಿಗಿಂತ ಕ್ರೂರಿ ಬೇರಾರೂ ಇಲ್ಲ. ಆ ಕೆಳವರ್ಗದ ಮಗುವನ್ನು ಮುಟ್ಟಿದರೆ ಬ್ರಹ್ಮತ್ವ ಅಂದರೆ ಬ್ರಾಹ್ಮಣತ್ವ ಕೆಟ್ಟು ಹೋಗುವುದು ಎಂದು ಸುಮ್ಮನಿದ್ದರೆ ಅದು ಶಾಸ್ತ್ರ ಸಮ್ಮತವಲ್ಲ. ಹಾಗೇನಾದರೂ ಆ ಕೆಳವರ್ಗದ ಮಗುವನ್ನು ಮುಟ್ಟಲು ಹೋದವರ ವರ್ಣವೇನೂ ಹಾಳಾಗುವುದಿಲ್ಲ. ಹಾಳಾಗುತ್ತದೆ ಎಂದು ಮನುವು ಎಲ್ಲೂ ಹೇಳಿರಲೂ ಸಾಧ್ಯವಿಲ್ಲ. ಹಾಗೇನಾದರೂ ಮನುವು ವರ್ಣಭೇದ ಮಾಡಿ ಎಂದು ಹೇಳಿದ್ದರೆ ಅವನನ್ನು ಶಾಸ್ತ್ರದಲ್ಲಿಯೇ ಸುತ್ತಿ ಬಳಸಿ ಸ್ವರ್ಗ ನರಕ ಎನ್ನುತ್ತಿದ್ದರು. ಅಸಲಿ ಸ್ವರ್ಗ ಹೋದರೂ ಹೋಗಲಿ, ನರಕ ಬಂದರೂ ಬರಲಿ, ನಮ್ಮ ಎದೆಯಲ್ಲಿ ಧೈರ್ಯವನ್ನು ಮುಂದು ಮಾಡಿ ಎಲ್ಲವನ್ನು ಬಿಸಾಡಬೇಕು. ಯಾವ ಸ್ವರ್ಗವೂ ಹೋಗುವುದಿಲ್ಲ, ನರಕವೂ ಬರುವುದಿಲ್ಲ. ಅಂದರೆ ಯಾವ ಸ್ವರ್ಗವೂ ಇಲ್ಲ, ಯಾವ ನರಕವೂ ಇಲ್ಲ. ಸ್ವರ್ಗ ನರಕಗಳು ಇವೆ ಎಂದು ಯಾವ ಶಾಸ್ತ್ರದಲ್ಲಿಯೂ ಹೇಳಿಲ್ಲ.
ಅಂತ ಹೇಳ್ತಾ ನಮ್ಮ ಎದೆಯ ಧನಿಗೆ ನಾವು ಹೆಚ್ಚಿನ ಮಹತ್ವವನ್ನು ನೀಡಬೇಕು. ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು. ಆಗ ಎದೆಯ ಧರ್ಮವೇ ನಿಜವಾದ ಧರ್ಮ, ನಮ್ಮ ಕರ್ತವ್ಯವೇ ನಮ್ಮ ಧರ್ಮ ಆಗುತ್ತೆ. ಅದನ್ನು ಬಿಟ್ಟು ಬೇರೆ ಯಾವ ಮಾರ್ಗವೂ ಇಲ್ಲ. ಹಿಂದೆ ಜೀವಿಸುತ್ತಿದ್ದಂತಹ ಋಷಿಗಳು ಅವರೂ ಕೂಡ ನಮ್ಮಂತೆ ಮಾನವರೇ. ಅವರ ಶಾಸ್ತ್ರಗಳು ಅವರವರ ಕಾಲಕ್ಕೆ ಮಾತ್ರ ಸೀಮಿತವಾಗಿದೆ. ಆ ಶಾಸ್ತ್ರ ಅದನ್ನು ಹೇಳುತ್ತೆ, ಈ ಶಾಸ್ತ್ರ ಇದನ್ನು ಹೇಳುತ್ತೆ ಅಂತಕ್ಕಂತಹ ಮೂಢನಂಬಿಕೆಗಳನ್ನು ಬಿಟ್ಟು ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಾವು ನಮ್ಮ ಹೃದಯದ ಮಾತನ್ನು ಕೇಳಬೇಕು. ಕಾಲ ಕಾಲಕ್ಕೆ ತಕ್ಕಂತೆ ಆಯಾ ಧರ್ಮವನ್ನು ಪಾಲಿಸಬೇಕು. ಅದುವೇ ಶ್ರೀಧರ್ಮ ಸೂತ್ರವಾಗಬೇಕು ಎಂದು ಕವಿ ಈ ಒಂದು ಪದ್ಯಭಾಗದಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಮಾಜದಲ್ಲಿರ್ತಕ್ಕಂತಹ ಜಾತಿ ಮತ ಸಂಪ್ರದಾಯಗಳನ್ನು ಬಿಟ್ಟು, ದೇವರನ್ನು ಪೂಜಿಸುವಾಗ ಮಾಡಲೇಬೇಕೆಂದು ಇರ್ತಕ್ಕಂತಹ ಶಾಸ್ತ್ರದ ಕಟ್ಟಳೆಗಳನ್ನು ಬಿಟ್ಟು, ತಾನೂ ತನ್ನವರೊಡನೆ ಪ್ರೀತಿ, ಕರುಣೆ, ಸಾಮರಸ್ಯದ ಸಹಬಾಳ್ವೆಯ ಜೀವನವನ್ನು ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.